ಏನ್ ಕೋಲಾರ ಜಿಲ್ಲಾದ್ಯಂತ ಪ್ರತಿ ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ಗಡಿ ಭಾಗಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಏನ ಮಾಡ್ತಾ ಇದ್ದಾರೆ ಅಕ್ರಮ ಮದ್ಯ ಮಾರಾಟವನ್ನ ಕೂಡಲೇ ನಿಲ್ಲಿಸಬೇಕು ಇವತ್ತು ಏನು ಹೆಣ್ಣು ಮಕ್ಕಳ ಜೀವನ ಜೊತೆ ಚಲ್ಲಾಟ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಅಬಕಾರಿ ಇಲಾಖೆ ಅಬಕಾರಿ ಇಲಾಖೆ ಮತ್ತೆ ಸರ್ಕಾರ ಸರ್ಕಾರಕ್ಕೆ ಆದಾಯ ಅಬಕಾರಿಯಿಂದನೇ ಬರ್ತದೆ ಅಂತ ಹೇಳ್ಬಿಟ್ಟು ಅಮಾಯಕ ಹೆಣ್ಣು ಮಕ್ಕಳ ಜೀವನ ಜೊತೆ ಚಲಾಟ ಆಡ್ತಾ ಇದ್ದಾರೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಪ್ರತಿ ದಿನಸಿ ಅಂಗಡಿಗಳಲ್ಲಿ ಕೂಡ ಇವತ್ತು ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆ ಅದು ಅಧಿಕಾರಿಗಳಿಗೆ ಗಮನಕ್ಕಿದ್ರು ಕೂಡ ಯಾವುದೇ ರೀತಿಯಲ್ಲಿ ಕ್ರಮ ಕೈ ಅದ್ರ ಜೊತೆಗೆ ಬೆಳಗ್ಗೆ ಆರರಿಂದ ಆರೂವರೆಗೆಲ್ಲ ಏನ್ ಅಂಗಡಿಗಳಾಗ್ಬೋದು ಇವತ್ತು ಓಪನ್ ಆಗ್ತಾ ಇದಾವೆ ಹಣವನ್ನ ಇವತ್ತು ಮಧ್ಯದ ಅಂಗಡಿಗಳಿಗೆ ಇವತ್ತು ಇಡ್ತಾ ಇದ್ದಾರೆ ಇವತ್ತು ಅವರ ಎಂಟಿ ಮಕ್ಕಳನ್ನ ಸಾಕೋದಕ್ಕೆ ಅಥವಾ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಇವತ್ತು ಯಾವುದೇ ರೀತಿಯಲ್ಲಿ ಮಕ್ಕಳು ಬೀದಿಗೆ ಬೀಳ್ತಾ ಇದ್ದಾರೆ ಮತ್ತೆ ಹೆಣ್ಮಕ್ಳ ತಾಳಿಗಳು ಇವತ್ತು ಕಿತ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಇವತ್ತು ಹಾಗಾಗಿ ಇವತ್ತೇನು ಕೂಡಲೇ ಅಬಕಾರಿ ಇಲಾಖೆ ಇವತ್ತು ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಪ್ರತಿ ಹಳ್ಳಿಗಳಲ್ಲಿ ಆಗ್ತಾ ಇದೆ ಮತ್ತೆ ಡಾಬಾ ಗಳಲ್ಲಾಗ್ತಾ ಇದೆ ಸಿ ಎಲ್ ಸೆವೆನ್ ಸಿ ಎಲ್ ಟೂಗಳನ್ನ ಪರವಾನಗಿಗಳನ್ನ ನಿಲ್ಸಬೇಕು ಅಕ್ರಮ ಮದ್ಯ ಮಾರಾಟನ ಅಂತ ಅಂತೇಳ್ಬಿಟ್ಟು ಇವತ್ತೇನು ಅಬಕಾರಿ ಇಲಾಖೆಯ ಆಯುಕ್ತರಿಗೆ ಮನವಿಯನ್ನ ಕೊಟ್ಟಿದ್ದೀವಿ ಅವರು ಕೂಡಲೇ ಸ್ಪ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ ನಾವು ಕ್ರಮ ಕೈಗೊಳ್ಳದೆ ಇದ್ರೆ ಮುಂದಿನ ದಿನಗಳಲ್ಲಿ ಇವತ್ತೇನು ಹೆಣ್ಮಕ್ಳ ಜೊತೆಗೆ ಉಗ್ರ ಹೋರಾಟವನ್ನ ಮಾಡುವ ಎಚ್ಚರಿಕೆಯನ್ನ ಅಬಕಾರಿ ಇಲಾಖೆಯ ಆಯುಕ್ತರಿಗೆ ಕೊಡ್ತಾ ಇದ್ದೀವಿ